ನಮಸ್ಕಾರ ಎಲ್ರಿಗೂ, Vijayapur aduge maneಗೆ ಸ್ವಾಗತ. ಹಿಂಗೆ ಸಂಜೆ ಆಯ್ತ ನೋಡ್ಲೆ ಮಳೆ ಚಾಲು ಆಗ್ತೈತ್ರಿ. ಆ ಮಳೆ ಚಾಲು ಆಗೋಣ ಏನಾರು ಬಿಸಿ ಬಿಸಿ ಅಂತ ತಿನ್ಬೇಕಂತ ಅನಿಸ್ತೈತಲ್ರಿ. ಅವಾಗ ಹಿಂಗೊಮ್ಮೆ ಬಜ್ಜಿ ಮಾಡಿ ನೋಡ್ರಿ. ಒಂದು ಪ್ಲೇಟ್ ಬಜ್ಜಿ ತಿಂದು ಒಂದು ಕಪ್ ಚಹಾ ಕುಡಿದ್ರೆ ಅವಾಗ ಸಮಾಧಾನ ಇರ್ತೈತೆ ನೋಡ್ರಿ. ಬರ್ರಿ ಮತ್ತು ಹೆಂಗೆ ಮಾಡೋದು ಅಂತ ನೋಡೋನು. ನೋಡ್ರಿ, ಬಜ್ಜಿ ಮಾಡ್ಲಕ್ಕ ಮೊದಲಿಗೆ ಒಂದು ಹಸಿಮೆಣ್ಸಿನ್ಕಾಯಿನ ಕುಟ್ಟಿಟ್ಕೋಬೇಕಾಗ್ತೈತಿ. ಅದಕ್ಕೆ ಇಲ್ಲೊಂದು ಮಿಕ್ಸಿ ಜಾರ್ನ ತೊಗೊಂಡೀನಿ ರೀ. ಈಗ ಇದಕ್ಕೆ ನಮ್ಮ ಬಜ್ಜಿ ಮಾಡೋಕೆ ಎಷ್ಟು ಬೇಕು ನೋಡ್ರಿ ಅಟ್ಟು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡೀನಿ. ಮತ್ತು 1 ಟೇಬಲ್ ಸ್ಪೂನ್ ಆಗಷ್ಟು ಅಜಿವಾನನ ಹಾಕ್ಕೊಂಡೀನಿ ರೀ. 1 ಟೀ ಸ್ಪೂನ್ ಆಗಷ್ಟು ಜೀರಿಗೆ ಮತ್ತು ಸ್ವಲ್ಪ ಉಪ್ಪನ್ನು ಹಾಕೋತೀನಿ ನೋಡ್ರಿ. ಈಗ ಇದನ್ನು ಸಣ್ಣದಂಗೆ ರುಬ್ಕೊಂಡು ಬರ್ತೀನಿ ರೀ. ನೋಡ್ರಿ, ಈ ಥರ ರೆಡಿ ಆಗಬೇಕು. ನೀವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಾರ್ದೆ ಹಾಗೆ ನೋಡ್ಲಾತಿದ್ರೆ ಪ್ಲೀಸ್ ಈಗಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಪಕ್ಕದಲ್ಲೇ ಇರೋ ಬೆಲ್ಲೈಕನ್ನು ಪ್ರೆಸ್ ಮಾಡಿಬಿಡ್ರಿ.
ಈಗ ಹಿಟ್ಟನ್ನ ಕಲಿಸ್ಕೊತೀನಿ ನೋಡಿರಿ. ಹಿಟ್ಟು ಕಲಸ್ಲಕ್ಕ ಒಂದು ಪಾತ್ರೆ ತೊಗೊಂಡಿನಿ. ಈಗ ಇದಕ್ಕೆ 1.5 ಕಪ್ ಆಗಷ್ಟು ಕಡ್ಲೆ ಹಿಟ್ಟನ್ನ ಹಾಕೋತೀನಿ ರೀ. ಇದಕ್ಕೆ 2 ಟೇಬಲ್ ಸ್ಪೂನ್ ಆಗಷ್ಟು ಗೋಧಿ ಹಿಟ್ಟನ್ನ ಹಾಕೋತೀನಿ ನೋಡಿರಿ.
ಒಂದು ಪ್ಲೇಟ್ ಉಳ್ಳಾಗಡ್ಡಿನ ಈ ಥರ ಸ್ಲೈಸ್ ಹಂಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ರೀ. ಈ ಎಲ್ಲ ಉಳ್ಳಾಗಡ್ಡಿನ ಹಾಕೋತೀನಿ ನೋಡ್ರಿ. ಈಗ ಈ ಕುಟ್ಟಿಟ್ಕೊಂಡಿರೋ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ನು ಹಾಕೋತೀನಿ ನೋಡ್ರಿ. ಖಾರಕ್ಕೆ ಎಷ್ಟು ಬೇಕಂತ ಹೇಳಿ ನೋಡ್ಕೊಂಡು ಹಾಕೋರಿ. ಮತ್ತು ಬೇಷಂಗೆ ಒಂದು ಹಿಡಿ ಆಗಷ್ಟು ಕೊತ್ತಂಬರಿನ ಸಣ್ಣದಂಗೆ ಕಟ್ ಮಾಡಿ ಹಾಕೋತೀನಿ ರೀ. ಮತ್ತು 1 ಟೀ ಸ್ಪೂನ್ ಆಗೋಷ್ಟು ಅಜಿವಾನನ ಈ ಥರ ಅಂಗೈಯಾಗ ತಿಕ್ಕಿ ಹಾಕ್ತೀನಿ ನೋಡ್ರಿ. ಇನ್ನೊಂದು ಸ್ವಲ್ಪ ಉಪ್ಪನ್ನ ಹಾಕೋತೀನಿ ರೀ. ನಾವು ಹಸಿಮೆಣ್ಸಿನ್ಕಾಯಿ ಕುಟ್ಟಾಗ ಬೇರೆ ಹಾಕಿರ್ತೀವಿ, ಅದಕ್ಕೆ ಉಪ್ಪನ್ನ ನೋಡ್ಕೊಂಡು ಹಾಕೋರಿ. ಈಗ ಎಲ್ಲನೂ ಚಂದಂಗೆ ಕಲಸ್ಕೊತೀನಿ ನೋಡ್ರಿ. ನೋಡ್ರಿ, ನೀರು ಹಾಕ್ಲಾರ್ದೆ ಮೊದಲಿಗೆ ಈ ಥರ ಚಲೋ ತಂಗೆ ಕಲಸ್ಕೋಬೇಕು ನೋಡ್ರಿ. ಇನ್ನು ನೀರು ಅದೇನು ಹಾಕಿಲ್ಲ ನಾನು. ಈಗ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಇದನ್ನು ಗಟ್ಟಿಯಂಗೆ ಕಲಸ್ಕೋತೀನಿ ನೋಡ್ರಿ. ನೋಡ್ರಿ, ಈ ಥರ ಗಟ್ಟಿಯಾಗಿರಬೇಕು. ಹಿಂಗೆ ಚಲೋ ತಂಗೆ ಕಲಸಿದ ಮೇಲೆ ಇದ್ರ ಮೇಲೆ ಒಂದು ಮುಚ್ಚಳನ ಮುಚ್ಚಿ ಇದನ್ನ ಒಂದು 10 ನಿಮಿಷ ನೆನಿಲಕ್ಕ ಬಿಡ್ತೀನಿ ರೀ. ನೋಡ್ರಿ, ಈಗ 10 ನಿಮಿಷ ಆಗೈತಿ. 10 ನಿಮಿಷ ಆದಮೇಲೆ ಹಿಟ್ಟು ಕೂಡ ಚಲೋ ತಂಗೆ ನೆಂದೈತೆ ನೋಡ್ರಿ. ಇಲ್ಲಿ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆನ ಹಾಕಿ ಕಾಯೋದಕ್ಕೆ ಇಟ್ಟೀನಿ ರೀ. ಎಣ್ಣೆ ಚಲೋ ತಂಗೆ ಕಾದ್ಮೇಲೆ ಮೊದಲು ಹಸಿಮೆಣ್ಸಿನ್ಕಾಯಿನ ಹಾಕಿ ಹಿಂಗೆ ಕರ್ದು ತೆಗಿತೀನಿ ನೋಡ್ರಿ. ಈಗ ಇದಕ್ಕೆ ಹಿಟ್ಟನ್ನ ಹಾಕೋತೀನಿ ನೋಡ್ರಿ. ನಿಮ್ಗೆ ಬಜ್ಜಿ ಯಾವ ಸೈಜ್ನಾಗ ಬೇಕು ನೋಡ್ರಿ, ಆ ಸೈಜ್ನಾಗ ಹಾಕ್ಕೊಂಡ್ರೆ ಆಯ್ತು ರೀ.
ನೋಡ್ರಿ, ಹಿಂಗೆ ಮೀಡಿಯಮ್ ಫ್ಲೇಮ್ದಾಗ ಇಟ್ಟ ಬಜ್ಜಿನ ಕರಿಬೇಕಾಗ್ತೈತ್ರಿ. ಅವಸರ ಮಾಡಿ ಅಪ್ಪಿತಪ್ಪಿನೂ ಹೈ ಫ್ಲೇಮ್ ಇಟ್ಟ ಕರಿಯಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಬಜ್ಜಿ ಒಳಗಿನ ಸೈಡ್ ಕರಿದೇ ಇಲ್ಲ. ನೋಡ್ರಿ, ಈ ಥರ ಸೊಕಾಸಂಗೆ ಚಂದಂಗೆ ಕರಿಬೇಕ್ರಿ. ನೋಡ್ರಿ, ಈ ಥರ ಕಲರ್ ಬರ್ಬೇಕು ನೋಡ್ರಿ. ಅಷ್ಟೊತ್ತನ ನಾವು ಬಜ್ಜಿನ ಚಂದಂಗೆ ತಿರುವಾಡ್ಕೊತ ಕರಿಬೇಕಾಗ್ತೈತಿ. ಈಗ ಈ ಬಜ್ಜಿ ಎಲ್ಲ ಕರ್ದಾವು, ಇವುಗಳನ್ನು ತೆಗೆದು ಒಂದು ಪ್ಲೇಟಿಗೆ ಹಾಕೋತೇನೆ ನೋಡ್ರಿ. ಈಗ ಮಸ್ತಂಗೆ ಬಿಸಿ ಬಿಸಿಯಾಗಿ ಕ್ರಿಸ್ಪಿಯಾಗಿ ಬಜ್ಜಿ ರೆಡಿ ಆದವು ನೋಡ್ರಿ. ಬಜ್ಜಿ ಮಾಡೋದು ಎಷ್ಟು ಸಿಂಪಲ್ ಅಂತ ಹೇಳಿ ನೋಡಿದ್ರಲ್ರಿ. ಹಂಗಿದ್ರೆ ಇವತ್ತೇ ನೀವು ಟ್ರೈ ಮಾಡಿ ನೋಡ್ರಿ. ಈ ವಿಡಿಯೋ ಸ್ವಲ್ಪ ಯೂಸ್ಫುಲ್ ಅಂತ ಅನ್ಸಿತ್ತಂದ್ರೆ ಈಗಲೇ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿರಿ. ಹೆಂಗಾಗ್ಯಾವು ಅಂಥೇಳಿ ಕಮೆಂಟ್ನು ಮಾಡಿರಿ. ಮತ್ತು ಇದೇ ಥರ ಹೊಸ ಹೊಸ ರೆಸಿಪಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ಮತ್ತು ಮತ್ತೊಂದು ವಿಡಿಯೋ ಜೊತೆ ಬರ್ತೀನಿ ರೀ. ನಮಸ್ಕಾರ.